Praise the Lord. Today's Bible verse, the book of Haggai, chapter 2, verse 19. From now on I will bless you. ಹಗ್ಗಾಯನ ಪ್ರವಾದನೆ ಗ್ರಂಥ 2ನೇ ಅಧ್ಯಾಯ 19ನೇ ವಚನ. ಇದೇ ದಿವಸ ಮೊದಲುಗೊಂಡು ನಿಮ್ಮನ್ನು ಆಶೀರ್ವದಿಸುವೆನು. ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಹೊಸ ವರ್ಷದಲ್ಲಿ ಕಾಲಿಡುವ ಭಾಗ್ಯವನ್ನು ನಮ್ಮೆಲ್ಲರ ಜೀವಿತದಲ್ಲಿ ಕೊಟ್ಟಿದ್ದೀರಿ ತಂದೆಯೇ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಅಪ್ಪ, ಈ ದಿವಸದಿಂದಲೇ ನೀನು ನಮ್ಮನ್ನು ಆಶೀರ್ವದಿಸುವೆನು ಎನ್ನುವ ಅಭಯವಚನವನ್ನು ಕೊಟ್ಟಿದ್ದೀರಿ ದೇವ, ಸ್ತೋತ್ರ ಕರ್ತನೆ. ಇಷ್ಟು ದಿವಸಗಳವರೆಗೆ ಸ್ವಾಮಿ ಇವರು ಅನುಭವಿಸಿರ್ತಕ್ಕಂಥ ಎಲ್ಲ ಕಷ್ಟ ದುಃಖ ಎಲ್ಲವೂ ಇವರನ್ನ ಬಿಟ್ಟು ಹೋಗುವಂತೆ ನೀನು ಕಾರ್ಯ ಮಾಡು ದೇವ. ಇಂದಿನಿಂದ ದೇವ ಇವರ ಜೀವಿತದಲ್ಲಿ ಹೊಸ ಹೊಸ ಆಶೀರ್ವಾದಗಳನ್ನು ಕೂಡಿಸು ಸ್ವಾಮಿ. ನಿನ್ನ ಕೃಪೆಯಿಂದ ಇವರನ್ನು ತುಂಬಿಸು ಕರ್ತನೆ. ಇವರ ಕಣಜಗಳು ತುಂಬಿ ತುಳುಕುವಂತೆ ಸಹಾಯ ಮಾಡು ಕರ್ತನೆ. ಇಂದಿನಿಂದ ಇವರನ್ನ ಇವರ ಕುಟುಂಬವನ್ನ ಶುಭವು ಕೃಪೆಯು ಹಿಂಬಾಲಿಸಲಿಕ್ಕಾಗುವಂತೆ ಕೃಪೆ ಮಾಡಿ ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.